ಅಸ್ಸಲಾಮು ಅಲೈಕುಂ. ಪ್ರೀತಿಯ ವೀಕ್ಷಕರೇ, ಸನ್ಮಿತ್ರರೇ ಹಾಗೂ ಸಹೋದರ ಸಹೋದರಿಯರೇ, ನಮ್ಮಲ್ಲಿ ಅತ್ಯಂತ ದೊಡ್ಡ ಪೊಲೀಸ್ ಬೆಂಗಾವಲಿದೆ. ಆಧುನಿಕ ಟೆಕ್ನಾಲಜಿಗಳು, ತಂತ್ರಜ್ಞಾನಗಳು ನಮ್ಮಲ್ಲಿ ಸುಭದ್ರವಾಗಿದೆ. ನಮ್ಮನ್ನು ಯಾರಿಂದಲೂ ಸೋಲಿಸಲು ಸಾಧ್ಯವಿಲ್ಲ, ಅಷ್ಟೊಂದು ಘಟಾನುಘಟಿಗಳು ನಾವಾಗಿದ್ದೇವೆ ಎಂದು ಅಹಂಕಾರದಿಂದ ಜಂಬ ಕೊಚ್ಚಿಕೊಂಡವರಾಗಿದ್ದರು ಅಮೆರಿಕ ರಾಷ್ಟ್ರದವರು. ಆದರೆ ಇತ್ತೀಚೆಗಿನ ಅಲ್ಲಿನ ವಾರ್ತೆಗಳು ಕೇಳುವಾಗ, ಅಲ್ಲಿ ಹೊತ್ತಿ ಉರಿಯುತ್ತಿರುವಂತಹ ಬೆಂಕಿಯ ರೌದ್ರವತಾರ ನೋಡುವಾಗ, ಅಲ್ಲಾಹನಾಗಿದ್ದಾನೆ ಅತ್ಯಂತ ದೊಡ್ಡ ಶಕ್ತಿ, ಅವನ ಶಕ್ತಿಯನ್ನು ಮೀರಿಸಲು, ಅವನನ್ನು ಸೋಲಿಸಲು ಯಾವೊಂದು ವ್ಯಕ್ತಿಗಳಿಗೋ ಯಾವೊಂದು ಅಹಂಕಾರದ ರಾಷ್ಟ್ರಕ್ಕೂ ಸಾಧ್ಯವಿಲ್ಲ ಎಂಬ ಉನ್ನತವಾದ ಸಂದೇಶವನ್ನು ಸಾರುವಂತಿದೆ ಅಮೆರಿಕಾದ ಇತ್ತೀಚಿನ ಇತ್ತೀಚೆಗಿನ ವಾರ್ತೆಗಳು. ನಮಗೆ ಗೊತ್ತಿರಬಹುದು, ಅಮೆರಿಕಾದ ಅತ್ಯಂತ ಪ್ರಧಾನ ಪ್ರದೇಶಗಳಾದ ಲಾಸ್ ಏಂಜಲೀಸ್ ಹಾಗೂ ಕ್ಯಾಲಿಫೋರ್ನಿಯಾದಲ್ಲಿ ಅಲ್ಲಿನ ಜನಸಾಮಾನ್ಯರ, ಅಲ್ಲಿ ವಾಸಿಸುತ್ತಿರುವಂತಹ ಹಲವು ಜನಸಾಮಾನ್ಯರ ವಸತಿಗಳು, ವಿಲ್ಲಗಳು, ಅವರ ಉಪಯೋಗಿಸುತ್ತಿರುವ ಕಾರುಗಳು, ವಾಹನಗಳು, ರೆಸಾರ್ಟ್ಗಳು, ಎಸ್ಟೇಟ್ಗಳು ಎಲ್ಲವೂ ನಷ್ಟ ಹೊಂದಿ, ಹೊಸ ರಿಪೋರ್ಟ್ ಹೇಳುವಂತೆ ಇಪ್ಪತ್ತು ಲಕ್ಷಕ್ಕಿಂತಲೂ ಅಧಿಕ ಮನೆಗಳು ಕರೆಂಟ್ ಇಲ್ಲದೆ ಹಾಗೂ ಇನ್ನಿತರ ಮೂಲಭೂತ ಸೌಕರ್ಯಗಳು ನಷ್ಟ ಹೊಂದಿ ಕಷ್ಟಪಡುವಂತಹ, ಪರದಾಡುತ್ತಿರುವಂತಹ ಅವಸ್ಥೆಯಾಗಿದೆ ಅಲ್ಲಿಂದ ಕೇಳಿಬರುತ್ತಿರುವ ವಾರ್ತೆಗಳು. ಇದಕ್ಕೆಲ್ಲವೂ ಕಾರಣ ಅಮೆರಿಕಾದ ಇಂದಿನ ನೂತನ ಅಧ್ಯಕ್ಷರಾದ ಟ್ರಂಪ್ನ ನಂತರ ಅಮೆರಿಕಾದ ಅಧಿಕಾರ ಸ್ವೀಕರಿಸಿದ, ಅಧ್ಯಕ್ಷ ಪದವಿಗೆ ಸ್ಥಾನವನ್ನು ಅಲಂಕರಿಸಿದ ಜೋ ಬೈಡನ್ ಎಂಬ ಒಬ್ಬ ವ್ಯಕ್ತಿ ಫೆಲಸ್ತೀನನ್ನು ನಿತ್ಯವಾಗಿ ಕಾಡುತ್ತಿರುವ, ಅಲ್ಲಿನ ಜನಸಾಮಾನ್ಯರಿಗೆ ನಿತ್ಯವಾಗಿ ತೊಂದರೆಯನ್ನು ಕೊಡುತ್ತಿರುವ ಇಸ್ರೇಲ್ನ ಪ್ರಧಾನಮಂತ್ರಿ ಬೆಂಜಮಿನ್ ನೆತನ್ಯಾಹುವೊಂದಿಗೆ ಸಮಾಲೋಚಿಸಿ ಈ ಅಮೆರಿಕಾದ ನೂತನ ಅಧ್ಯಕ್ಷರಾದ ಜೋ ಬೈಡನ್ ಅವರು ಫೆಲಸ್ತೀನ್ನ ಪ್ರತ್ಯೇಕವಾದ ಒಂದು ಪ್ರದೇಶ ಗಜ್ಜಕ್ಕೆ ಪೂರ್ಣವಾಗಿ ಬೆಂಕಿ ಕೊಟ್ಟು ಅಲ್ಲಿನ ಸರ್ವ ಜನಸಾಮಾನ್ಯರನ್ನು ನಾಶ ಮಾಡಬೇಕೆಂದು ತೀರ್ಮಾನವನ್ನು ಮಾಡಿದ್ದರು. ಆದರೆ ಆ ಒಂದು ತೀರ್ಮಾನವನ್ನು ಕೈಗೊಂಡು ಅದನ್ನು ಸರಿಯಾಗಿ ನಡೆಸುವ ಮುಂಚೆಯೇ ಅಲ್ಲಾಹನು ಆ ಅಮೆರಿಕ ರಾಷ್ಟ್ರವನ್ನೇ ನಿರ್ನಾಮ ಮಾಡುವಂತಹ, ಸರ್ವನಾಶವನ್ನು ಮಾಡುವಂತಹ ತೀರ್ಮಾನವನ್ನು ಮಾಡಿದ್ದಾನೆ. ಆದುದರಿಂದ ಈ ಒಂದು ಘಟನೆಯಿಂದ ಅಮೆರಿಕಾದ ಆ ಬೆಂಕಿ ಹೊತ್ತಿ ಉರಿಯುತ್ತಿರುವಂತಹ ಕಾಡ್ಗಿಚ್ಚಿನಂತೆ ಅಲ್ಲಿನ ಜನರು ಕಾಡ್ಗಿಚ್ಚಿನಿಂದ ಕಷ್ಟಪಡುತ್ತಿರುವಂತಹ ಈ ಒಂದು ಸಂದರ್ಭದಲ್ಲಿ ಸತ್ಯವಿಶ್ವಾಸಿಗಳಾದ ನಾವು ಅರ್ಥ ಮಾಡಬೇಕು ಅರ್ಥ ಮಾಡಿಕೊಳ್ಳಬೇಕಾಗಿರುವುದೇನೆಂದರೆ, ಅಲ್ಲಿನ ಘಟನೆಯಿಂದ ನಾವು ಕಲಿಯಬೇಕಾದ ಸಂದೇಶವೇನೆಂದರೆ, ಅಲ್ಲಾಹನಾಗಿದ್ದಾನೆ ಅತ್ಯಂತ ದೊಡ್ಡ ಶಕ್ತಿ, ಅವನನ್ನು ಮೀರಿಸಲು ಅವನಿಗಿಂತ ಅವನ ಸ್ಥಾನಕ್ಕಿಂತ ಮೇಲಿನ ವ್ಯಕ್ತಿಗಳಾಗಿ ಜಂಬ ಕೊಚ್ಚಿಕೊಳ್ಳಲು, ಅಹಂಕಾರದಿಂದ ಮೆರೆಯಲು ಯಾರಿಗೂ ಸಾಧ್ಯವಿಲ್ಲ ಎಂಬುದಾಗಿದೆ. ಅದನ್ನಾಗಿದೆ ಪವಿತ್ರವಾದ ಕುರ್ಆನ್ ಸೂರಾ ಅನ್-ನಹ್ಲ್ ಎಂಬ ಅಧ್ಯಾಯದ ನಲವತ್ತೈದನೇ ಸೂಕ್ತದಲ್ಲಿ ನಮಗೆ ಕಾಣಲು ಸಾಧ್ಯವಾಗಬಹುದು. ಅಫ ಅಮಿನಲ್ಲದೀನ ಮಕರು ಸಯ್ಯಿಆತಿ ಅನ್ ಯಖ್ಸಿಫಲ್ಲಾಹು ಬಿಹಿಮಲ್ ಅರ್ಲ ಔ ಯಅತಿಹುಮುಲ್ ಅದಾಬು ಮಿನ್ ಹೈಸು ಯಶ್ഉರೂನ್. ಅಲ್ಲಾಹನನ್ನು ವಂಚಿಸಿ ನೀವು ಅಹಂಕಾರದಿಂದ ಕೆಲವು ತೀರ್ಮಾನಗಳನ್ನು ಉಂಟು ಮಾಡಿ ಅದನ್ನು ಜನಸಾಮಾನ್ಯರಿಗೆ ಕಷ್ಟವನ್ನು ಕೊಡಲು ನೀವು ಬಯಸುತ್ತಿರುವಿರಾ? ಅಲ್ಲಾಹನು ನಿಮಗರಿಯ ನಿಮಗರಿಯದಂತೆ, ನೀವು ತಿಳಿಯದಂತೆ ನಿಮ್ಮನ್ನು ಸರ್ವನಾಶ ಮಾಡಲಿದ್ದಾನೆ ಎಂಬ ಸುಂದರ ಸಂದೇಶವನ್ನು ಕಲಿಸಿಕೊಟ್ಟಂತಹ ಪವಿತ್ರ ಕುರ್ಆನ್ನ ಆ ಸಾರ್ವಕಾಲಿಕತೆ, ಆ ಒಂದು ಪ್ರಸ್ತುತಿ ಇಂದಿನ ಈ ಒಂದು ಅಮೇರಿಕಾದ ಘಟನೆಯಲ್ಲಿ ನಮಗೆ ಕಾಣುತ್ತಿದೆ. ಆದುದರಿಂದ ಈ ಅಮೇರಿಕಾದ ಘಟನೆಯಿಂದ ಪಾಠ ಕಲಿತು ನಾವೆಲ್ಲರೂ ಅಲ್ಲಾಹನನ್ನು ಅರಿತು ಅವನ ಕಲ್ಪನೆಗಳಿಗೆ ಬದ್ಧರಾಗಿ ಅವನ ಅವನು ವಿರೋಧಿಸಿದಂತಹ ಕಾರ್ಯಗಳನ್ನು ವಿರೋಧಿಸಿ ಉತ್ತಮ ವ್ಯಕ್ತಿಗಳಾಗಿ ಬಾಳೋಣ. ಅಮೇರಿಕಾದಿಂದ ಪಾಠವನ್ನು ಕಲಿತು ಅಲ್ಲಾಹನು ಅಲ್ಲಿನ ಜನರಿಗೆ ಸಂರಕ್ಷಣೆಯನ್ನು ನೀಡಲಿ ಎಂಬ ಪ್ರಾರ್ಥನೆಯನ್ನು ಮಾಡುತ್ತಾ ಈ ಒಂದು ವಿಡಿಯೋ ಕೊನೆಗೊಳಿಸುತ್ತಿದ್ದೇನೆ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ.